ಅಂದರೆ ನಮ್ಮ ಕ್ರಾಂತಿಕಾರಕವಾದ ಕಾಲಘಟ್ಟದಲ್ಲಿ ನಾವು ಹುಡುಗಿಯರಿಗೆ ಮರಳಾಗುತ್ತಿರಲಿಲ್ಲ, M. K. ಭಟ್ರ ಭಾಷಣಕ್ಕೆ ಮರಳಾಗ್ತಿದ್ವಿ. ಇದು ಒಂದು ಥರ ಶಾಪಗ್ರಸ್ತ ಗಂಧರ್ವರ ಕಥೆ ಇದು. ಇಲ್ಲಿರುವ ಅನೇಕರನ್ನ, ಲೀಲಕ್ಕ ಇರ್ಬೋದು, ಎಸ್.ಜಿ. ಸಿದ್ದರಾಮಯ್ಯ ಇರ್ಬೋದು, ಅಥವಾ ಜಯಕುಮಾರ್, ನಾಗರಾಜ್ ಇದ್ದಾರೆ, ಹಂಸಲೇಖ ಅವರು, ನಾವು ಸುಮಾರಾಗಿ ಏನಿಲ್ಲ ಅಂದರೂ ಕಳೆದ 40 ವರ್ಷಗಳಿಂದ ನಮಗೆ ಗೊತ್ತು. ನಮ್ಮ ಗಡ್ಡಗಳು ಕಪ್ಪಾಗಿದ್ದುವು, ನಮ್ಮ ಕೂದಲುಗಳು ಕಪ್ಪಾಗಿದ್ದುವು, ಬೀದಿ ನಾಟಕ ಮಾಡ್ತಾ ಇದ್ವಿ. 70ನೇ ದಶಕದಲ್ಲಿ ನಡೆದ ಅನೇಕ ಚಳುವಳಿಗಳಲ್ಲಿ ನಾವು ಆಗಾಗ ಮುಖಾಮುಖಿ ಆಗ್ತಾ ಇದ್ವಿ. ಅದು ಬಸವಲಿಂಗಪ್ಪನವರ ಹೇಳಿದ ಭೂಸಾ ಸಾಹಿತ್ಯ ಪ್ರಕರಣ ಇರ್ಬೋದು, ದೇವರಾಜ ಅರಸು ಜಾರಿಗೆ ತಂದಂಥ ಭೂ ಮಸೂದೆಯ ಸಂದರ್ಭದ ಕೆಲವು ಬಿಕ್ಕಟ್ಟುಗಳು ಇರ್ಬೋದು, ಅಥವಾ ಮೈಸೂರಿನಲ್ಲಿ ನಡೆದ ಲೇಖಕ ಕಲಾವಿದರ ಸಮ್ಮೇಳನದಲ್ಲಿ ಕುವೆಂಪು ಮಾಡಿದ ಅದ್ಭುತವಾದ ಭಾಷಣದ ಸಂದರ್ಭದಲ್ಲಿ ನಾವೆಲ್ಲ ಆಗಾಗ ಸೇರ್ತಾ ಇದ್ವಿ. ಬಂಡಾಯ ಚಳುವಳಿ, ದಲಿತ ಚಳುವಳಿ ಮತ್ತು ಸುಮಾರಾಗಿ ಯಾವುದೇ ಮಾನವೀಯತೆಯ ಪರವಾಗಿರುವ ಚಳುವಳಿಗಳಲ್ಲಿ ನಾವೆಲ್ಲ ಮುಖಾಮುಖಿ ಆಗ್ತಾ ಇದ್ವಿ. ಈ ಕಾಡು ಹಾದಿಯ ಬೆಳಕಿನ ಜಾಡು ಪುಸ್ತಕದ ಓದ ಮೇಲೆ ಒಂದು ಪ್ರಶ್ನೆ ನನ್ನನ್ನು ತುಂಬ ಕಾಡ್ಲಿಕ್ಕೆ ಶುರು ಆಯಿತು. ಅದನ್ನು ಹೇಳಬೇಕು ನಿಮ್ಮ ಎದುರು ಅಂತ ಅದು ಗೊತ್ತಿಲ್ಲ ನನಗೆ. ಆದರೆ ಆ ಪ್ರಶ್ನೆ ನನ್ನನ್ನು ಕಾಡಿದ್ದರಿಂದ ಮತ್ತು ಅದಕ್ಕೆ ಸರಿಯಾದ ಉತ್ತರ ದೊರಕದೇ ಇರುವುದರಿಂದ ನಿಮ್ಮ ಜೊತೆ ಹಂಚಿಕೊಳ್ಳೋದು ಸರಿ ಅಂತ ಅಂದುಕೊಂಡಿದ್ದೇನೆ. ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಕಳೆದ ಸುಮಾರು 40-45 ವರ್ಷಗಳಿಂದ ಒಟ್ಟಾಗಿ ಓಡಾಡುತ್ತಿರುವ ನಾವುಗೆ ಪರಸ್ಪರ ನಮ್ಮ ಬಗ್ಗೆ ಎಷ್ಟು ಗೊತ್ತು ಅಂತ ಕೇಳಿದಾಗ ಉತ್ತರ ಸಿಗಲ್ಲ. ಎಷ್ಟು ಗೊತ್ತು ಜಯಕುಮಾರ್ ಬಗ್ಗೆ? ಎಷ್ಟು ಗೊತ್ತು ಜಯಕುಮಾರ್? ಲೀಲಕ್ಕನ ಗಂಡ ಅಲ್ವಾ? ಹೌದು. ಮತ್ತೆ ಅದು ಚಳುವಳಿಲಿ ಆಯಿತು. ಮೂರನೇದು ಇಲ್ಲ, ಅವ್ರು ಬರ್ತಾರ ಬರ್ತಾರೆ ಅಷ್ಟು. ನಾಗರಾಜು, ಅಯ್ಯೋ ಅವರು ದೊಡ್ಡ ಕ್ರಾಂತಿಕಾರಿ, ಕೆಲಸ ಬಿಟ್ಟವರು, ಆಮೇಲೆ ದೊಡ್ಡ ಗಡ್ಡ ಬಿಟ್ಟಿದ್ದಾರೆ, ಆಮೇಲೆ ರಾಮಾಯಣ ಬರೆದಿದ್ದಾರೆ ಅಷ್ಟೇ, ಅದಕ್ಕಿಂತ ಆಚೆಗಿಲ್ಲ. ಅಂದರೆ ಚಳುವಳಿಯಲ್ಲಿ ನಾವು ಸಂಗಾತಿಗಳಾಗಿ ಒಟ್ಟಿಗೆ ಕೆಲಸ ಮಾಡಿ ಎಷ್ಟೋ ಬಾರಿ ಸಾವಿರಾರು ಸೊಳ್ಳೆಗಳು ಕಡಿಯುವ ರೂಮ್ನಲ್ಲಿ ನಿದ್ದೆ ಮಾಡಲಾಗದೆ ಮಲಗಿ ಬೆಳಗಿನವರೆಗೆ ಬೈಕೊಳ್ತಾ ಓಡಾಡಿದ ನಮಗೆ ಪರಸ್ಪರ ಏನೂ ಗೊತ್ತಿಲ್ಲದೇ ಇರುವಂಥ ಒಂದು ಪರಿಸ್ಥಿತಿ ಇದೆಯಲ್ಲ, ಇದು ಅಂದರೆ ಇನ್ನೊಂದಿದೆ, ಅದರ ಹಿಂದೆ ಇನ್ನೊಂದಿದೆ. ಅವನ ಪರ್ಸನಲ್ ವಿಷಯ ಕಟ್ಟಿಕೊಂಡು ನಿನಗೇನಾಗಬೇಕಾಗಿದೆ, ಅದು ಇದೆ. ಹಾಗಾಗಿ ಪರ್ಸನಲ್ ವಿಷಯ ಕೇಳಲಿಕ್ಕಿಲ್ಲ. ಯಾರಾದರೂ ಬಂದು ನಿನ್ನ ಹೆಂಡತಿ ಹೇಗಿದ್ದಾಳೆ ಅಂದರೆ, ಇವನು ನನ್ನ ಹೆಂಡತಿ ಬಗ್ಗೆ ಯಾಕೆ ಕೇಳ್ತಾನೆ, ಅಯ್ಯೋ ಅಂದರೆ ಈ ಥರದ ಒಂದು ಇದನ್ನು ಪ್ರಿಜುಡಿಸ್ ಅಂತ ಹೇಳೋದು ಏನೋ ನಂಗೆ ಗೊತ್ತಿಲ್ಲ. ಆದರೆ ಸರಳವಾಗಿ ಹೇಳಬೇಕು ಅಂತಂದರೆ ಈ ಪುಸ್ತಕ ಓದುವಲ್ಲಿವರೆಗೆ ನನ್ನ ಓದಿದ ಮೇಲೆ ನನಗೆ ಅನ್ನಿಸಿದ್ದು, ಜಯಕುಮಾರ್ ಜೊತೆ ಇಷ್ಟು ವರ್ಷಗಳ ಒಡನಾಟ ಇದೆ. ಅವ್ರ ಮನೆಗೆ ಹೋಗಿ ಊಟ ಸಹ ಮಾಡಿದ್ದೆ ನಾನು ಕಳೆದ ಆಗಸ್ಟ್ನಲ್ಲಿ. ಮೇಡಮ್ ಎಲ್ಲ ಇದ್ದರು ಇಲ್ಲಿ, ವಿಶ್ವಾಸ ಇದ್ದರು. ನಾವೆಲ್ಲ ಹೋಗಿ ಒಳ್ಳೆ ಊಟ ಮಾಡಿ ಆಮೇಲೆ ತುಂಬ ಒಳ್ಳೆಯ ಒಂದು ದಿನವನ್ನು ಕಳೆದ್ವಿ ನಾವು. ತುಂಬ ಒಳ್ಳೆಯ ದಿನ, ನನಗೆ ತುಂಬ ಕಾಲ ನೆನಪಿನಲ್ಲಿ ಉಳಿಯುವಂಥ ಒಂದು ದಿನ. ಆದರೂ ಕೂಡ ನಮಗೆ ಪರಸ್ಪರ ಗೊತ್ತಿಲ್ಲದೆ ಇರುವಂಥ ಒಂದು ವಾತಾವರಣದಲ್ಲಿ ನಾವು ಬದುಕುತ್ತಾ ಇರುವುದೇ ಒಂದು ವಿಸ್ಮಯದಾಗಿ ಕಾಣ್ತದೆ. ಈ ಪ್ರಶ್ನೆ ಯಾಕೆ ಬಂತು ಅಂತಂದರೆ, ಈ ಪುಸ್ತಕ ಓದಿದ ಮೇಲೆ ಇದರಲ್ಲಿ ಈ ಒಂದು ನಮ್ಮಲ್ಲಿ ಅನೇಕರು, ನನಗೆ ಒಂದು ನಮ್ಮ ಪುರಾಣದಲ್ಲಿ ಒಂದು ಶಾಪಗ್ರಸ್ತ ಗಂಧರ್ವರು ಅಂತಿದ್ದಾರೆ ಸರ್. ಈ ಕರ್ಸ್ಡ್ ಗಂಧರ್ವಾಸ್, ಶಾಪ, ಅವರು ಗಂಧರ್ವರು. ಗಂಧರ್ವರು ಅಂದರೆ ದೇವತೆಗಳಿಗೆ ಸಂಗೀತ ಹಾಡುವವರು, ಬಹಳ ದೊಡ್ಡ ವ್ಯಕ್ತಿಗಳು, ನಮ್ಮ ಹಂಸಲೇಖನಿಗಿಂತ ಆ ಮಟ್ಟದವರು, ಸಂಗೀತದವರು, ಜನಗಳಿಗೆ ಹಾಡಿಸುವವರು, ಸಂತೋಷ ಪಡುವವರು. ಸಂಗೀತ ಅಂದರೆ ಅದು
ನಾನು ಶಾಪಗ್ರಸ್ತ ತಾನೆ.
ಅಲ್ಲ ಅಲ್ಲ, ನಾನು ನೇರವಾಗಿ ಹೇಳಲಿಲ್ಲ, ನಿಮಗೆ ಗೊತ್ತಾಯ್ತು. ಈ ಗಂಧರ್ವರು ಅವರು ದೇವತೆಗಳಿಗೆ ಹಾಡುವವರಾದರೂ ಕೂಡ ಕೆಲವು ಗಂಧರ್ವರಿಗೆ ಅಂದರೆ ಅವರಿಗೆ ಶಕ್ತಿ ಇರ್ತದೆ. ತುಂಬುರ, ನಾರದರು, ಮೊದಲ ಕಬಂದ ಮೊದಲಾದವರೆಲ್ಲ ಬಹಳ ದೊಡ್ಡ ಸಂಗೀತಜ್ಞರವರು. ಆದರೆ ಅವರಿಗೆ ಯಾವುದೋ ಕಾರಣಕ್ಕೆ ಒಂದು ಶಾಪ ಬರ್ತದೆ. ಶಾಪ ಬಂದ ಮೇಲೆ ಅವರು ತಮ್ಮ ಸಂಗೀತವನ್ನು ಅಥವಾ ತಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ಮರೆತು ಬೇರೆ ಯಾವುದೋ ಒಂದು ಗೊಂದಲದಲ್ಲಿ ಬಿದ್ದು ಬಿಡ್ತಾರೆ. ಬೇರೆ ಯಾವುದೋ ಒಂದು ಗೊಂದಲದಲ್ಲಿ ಬಿದ್ದು ಬಿಡ್ತಾರೆ. ನೋಡಿ, ಕಬಂದ ವಿಶ್ವಾವಸು ಅಂತ ಒಬ್ಬ ಗಂಧರ್ವ, ಅವನದು ಏನೋ ಸ್ವಲ್ಪ ಪೋಖ್ರಿ ಬುದ್ಧಿ ಮಾಡಿದ, ಭೂಮಿಲಿ ಬಿದ್ದ. ಭೂಮಿಲಿ ಬೀಳುವಾಗ ಇಂದ್ರ ಸುಮ್ಮನಿರ್ಬೇಕೋ ಬೇಡವೋ, ಆ ಇಂದ್ರ ಅವನ ತಲೆಗೆ ಒಂದು ವಜ್ರಾಯುಧದಲ್ಲಿ ಹೊಡಿತಾನೆ. ಹೊಡೆಯುವಾಗ ಅವನ ತಲೆ ಅವನ ಹೊಟ್ಟೆ ಒಳಗೆ ಹೋಗ್ತದೆ. ಆಮೇಲೆ ಅವನ ತಲೆ ಕಾಣುವುದಿಲ್ಲ, ಅವನ ತಲೆ ಅವನ ಹೊಟ್ಟೆ ಒಳಗೆ ಓಡಾಡ್ತಾ ಇರ್ತಾನೆ. ರಾಮ ಬಂದ ಮೇಲೆ ಅವನಿಗೊಂದು ವಿಮೋಚನೆ ಆಗೋದು. ಅಂದರೆ ಒಬ್ಬ ಗಂಧರ್ವ ಶಾಪಗ್ರಸ್ತನಾಗಿ ಲೋಕಕ್ಕೆ ತಲೆಯೇ ಕಾಣದಾಗೆ ತಲೆಯನ್ನು ಹೊಟ್ಟೆಯೊಳಗೆ ಹಾಕಿಕೊಂಡು ಓಡಾಡುವಂಥ ಒಂದು ಶಾಪಗ್ರಸ್ತ ಗಂಧರ್ವರು ಇದ್ದಾರಲ್ಲ, ನಮ್ಮ ನಡುವೆ ಅನೇಕರಿದ್ದಾರೆ. ನಾವು ಅನೇಕರು ನಿಜವಾದ ಅರ್ಥದಲ್ಲಿ ಶಾಪಗ್ರಸ್ತ ಗಂಧರ್ವರು. ಜಯಕುಮಾರ್ಗೆ, ನಾಗರಾಜ್ಗೆ ಅತ್ಯುತ್ತಮವಾದ ಕೆಲಸ ಸಿಕ್ಕಿತ್ತು 70ರ ದಶಕದಲ್ಲಿ. ಇನ್ನೂ ಅನೇಕರಿದ್ದಾರೆ, ಈ ಪುಸ್ತಕದಲ್ಲಿ ಅದರ ಹೆಸರಿದೆ. ಆದರೆ MK. Bhat ನನಗೆ ಕೂಡ ಪರಿಚಯ, ಅವರು ಸುಳ್ಯದವರು, ಒಂದು ಸೂಜಿಗಲ್ಲಿನ ವ್ಯಕ್ತಿತ್ವ ಅವರದು. ಅವರ ಜೊತೆ ಒಂದು ಅರ್ಧ ಗಂಟೆ ಮಾತಾಡಿದರೆ ಮತ್ತೆ ಮರಳಾಗುವುದೇ. ಅಂದರೆ ನಮ್ಮ ಕ್ರಾಂತಿಕಾರಕವಾದ ಕಾಲಘಟ್ಟದಲ್ಲಿ ನಾವು ಹುಡುಗಿಯರಿಗೆ ಮರಳಾಗುತ್ತಿರಲಿಲ್ಲ, MK. ಭಟ್ರ ಭಾಷಣಕ್ಕೆ ಮರಳಾಗ್ತಿದ್ವಿ. ಇದು ಒಂದು ಥರ ಶಾಪಗ್ರಸ್ತ ಗಂಧರ್ವರ ಕಥೆ ಇದು.
ಇರ್ಬೋದು, ಶಾಪ ವಿಮೋಚನೆ ಏನೇ ಇರಲಿ. ಈ ಥರ ಅವರು ಅವರ ಸಹವಾಸದಿಂದ, ಅವರ ಸಂಪರ್ಕದಿಂದ ಈ ದೇಶದಲ್ಲಿ ಮೂಲಭೂತವಾದ ಬದಲಾವಣೆ ಆಗಬೇಕು ಎಂಬ ಕಾರಣಕ್ಕೆ UPSCಲಿ ಸಿಕ್ಕಿದ ಕೆಲಸವನ್ನು ಬಿಡ್ತಾರೆ ಅವರು. ನೋಡಿ, ಅವರ ಅಮ್ಮ ಇವರೊಂದು 40 ಮನೆಗಳಲ್ಲಿ ಬಾಡಿಗೆ ಮನೆ, ಅದು ಬರ್ತದೆ ಮುಂದೆ ಎಲ್ಲ ಹೇಳೋದು, ನಾನು ಸಂಕ್ಷಿಪ್ತವಾಗಿ ಒಂದು 10 ನಿಮಿಷದಲ್ಲಿ ಮುಗಿಸ್ತೇನೆ. ಒಂದು 40 ಮನೆಗಳಲ್ಲಿ ಬಾಡಿಗೆ ಮನೆ, ಮೇಡಮಿಗೆ ಗೊತ್ತುಂಟು ಅದು, ಪಾಪ ಮನೆ ಬಾಡಿಗೆ ಮನೆ ಆದರೆ ಮತ್ತೆ ಪ್ರೆಷರ್ ಯಾರ ಮೇಲೆ ಇರ್ತದೆ ಅಂತ ಗೊತ್ತಿದೆ ನಿಮಗೆ. ಇದ್ದ ಕೆಲಸ ಬಿಟ್ಟು 40 ಮನೆಗಳಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಜಯಕುಮಾರ್ ಮಾಡದ ಕೆಲಸ ಇಲ್ಲ. ಅಣಬೆ ಸಾಕಿದ್ದಾರೆ, ಕುರಿ ಸಾಕಿದ್ದಾರೆ, ತರಕಾರಿ ಮಾರಿದ್ದಾರೆ, ಹಣ್ಣು ಮಾರಿದ್ದಾರೆ, ಮಾನವ ಬಂಧುತ್ವ ವೇದಿಕೆ ಕೆಲಸ ಮಾಡಿದ್ದಾರೆ, ಕುಂದಾಪುರದಲ್ಲಿದ್ದರು, ಮೈಸೂರಲ್ಲಿದ್ದರು, ಬೆಂಗಳೂರಲ್ಲಿದ್ದರು, ಪತ್ರಿಕೆಯನ್ನು ಮಾಡಿದ್ರು. ಮಾಡದ ಕೆಲಸ ಇಲ್ಲ. ಅವರ ಅಮ್ಮ ಒಂದು ಮಾತು ಹೇಳ್ತಾರೆ ಕೊನೆಗೆ, ನೀನು ಆ ಕೆಲಸ ಇಟ್ಟುಕೊಂಡಿದ್ರೆ ಸುಖವಾಗಿ ಇರಬಹುದಾಗಿತ್ತು ಅಂತ. ಎಂಥ ಮಾತು, ಎಂಥ ಮಾತು! ಅಮ್ಮಂದ್ರು ಮಾತ್ರ ಹೇಳಬಹುದಾದ ಮಾತು. ನಾವೆಲ್ಲ ಏ ಕ್ರಾಂತಿಗೆ ನೀನು ಕೆಲಸ ಬಿಟ್ಟದ್ದು ಒಳ್ಳೇದಾಯ್ತು, ಜೈ ಇಂಕ್ವಿಲಾಬ್ ಜಿಂದಾಬಾದ್ ಹೇಳ್ಬಿಡ್ತೀವಿ. ಆ ಅಮ್ಮ ಆ ಕೆಲಸ ಇಟ್ಟುಕೊಂಡಿದ್ರೆ ಸುಖವಾಗಿ ಬದುಕಬಹುದಾಗಿತ್ತು. ಅಂಥ ಒಂದು ಅಮ್ಮ, ಅಂಥ ಒಂದು ಮಗ, ಅವರ ಕತೆ ಕಾಡು ಹಾದಿಯ ಬೆಳಕಿನ ಜಾಡು. ಇದನ್ನು ನಾನು ಒಂದು ಆತ್ಮಚರಿತ್ರೆ ಅಂತ ನನಗೆ ಮುನ್ನುಡಿ ಬರೆಯುವಾಗ ನನಗೆ ಸ್ವಲ್ಪ ಸಂಕೋಚ ಆಯಿತು. ಯಾಕೆಂದರೆ ಈಗ ಆತ್ಮಚರಿತ್ರೆ ನಾವು ಕುವೆಂಪುವಿಂದ ಶುರು ಆದರೆ ಶಿವರಾಮ ಕಾರಂತರದು, ಲಂಕೇಶರದು, ಅಥವಾ ಇನ್ನು ಅನೇಕ ದಲಿತರ ಆತ್ಮಕಥೆಗಳನ್ನು ಮೂಡ್ನಾಕೂಡು ಚಿನ್ನಸ್ವಾಮಿಯವರದ್ದು ಓದಿದ್ದೇವೆ. ಅನೇಕ ಆತ್ಮಕಥೆಗಳನ್ನು ನಾವು ಓದಿದ್ದೇವೆ. ಆತ್ಮಕಥೆಗಳು ನಮಗೆ ಯಾಕೆ ಖುಷಿ ಆಗ್ತವೆ ಅಂತಂದರೆ, ನಾನು ಆರಂಭದಲ್ಲಿ ಹೇಳಿದೆಲ್ಲ, ಒಬ್ಬ ವ್ಯಕ್ತಿಯ ವೈಯಕ್ತಿಕತೆ ಬಗ್ಗೆ ನಮಗೆ ಏನು ಗೊತ್ತಿರುವುದಿಲ್ಲ, ಅಟ್ಲೀಸ್ಟ್ ಈ ಪುಸ್ತಕದ ಬಗ್ಗೆ ಗೊತ್ತಾಗ್ತದಲ್ಲ ಎಂಬ ಕಾರಣಕ್ಕೆ ನಾವು ಓದ್ತೀವಿ. ಗಿರೀಶ್ ಕಾರ್ನಾಡರ ಆಡಾಡತ ಆಯುಷ್ಯ ಓದಿದಾಗ ನಮಗೆ ಅವರ ನಾಟಕ ಅದೆಲ್ಲ ಗೊತ್ತಿತ್ತು, ನಮಗೆ ಒಂದು ಗೊತ್ತಿತ್ತು. ಆದರೆ ಒಳಗಿನ ಅವರು ಪೂನಾದಲ್ಲಿ ಏನು ಮಾಡ್ತಾಯಿದ್ರು, ಡೆಲ್ಲಿಯಲ್ಲಿ ಏನು ಮಾಡ್ತಾಯಿದ್ರು, ಈ ವಿವರಗಳು, ಎಲ್ಲಿ ಕುಳಿತುಕೊಂಡು ಅವರು ಸಿಗರೆಟ್ ಸೇದ್ತಾ ಇದ್ರು, ಇದೆಲ್ಲ ನಮಗೆ ಆಶ್ಚರ್ಯ. ಈ ಥರ ನಾವು ಅಂದರೆ ಪರ್ಸನಲ್ ವಿಷಯಗಳು ಸಿಕ್ಕಿದಾಗ ಅದು ಒಂಥರದ ಏನೋ ಓದಿನ ಕ್ರಮವನ್ನು. ಆದರೆ ಈ ಕಾದಂಬರಿ ಆರಂಭ ಆದಾಗ ಇಬ್ಬರು ಈ ಲೌಕಿಕ ಲೋಕದಲ್ಲಿ ಇರುವುದಿಲ್ಲ, ಲೌಕಿಕ ಲೋಕದಲ್ಲಿ ಇರುವುದಿಲ್ಲ. ಅಣ್ಣ ತಮ್ಮನನ್ನು ಕರ್ಕೊಳ್ತಾನೆ, ತಮ್ಮ ನೀನು ಇಷ್ಟು ಬೇಗ ಇಲ್ಲಿಗೆ ಬರಬಾರದಿತ್ತು ಅಂತ. ಏನು ಮಾಡೋದಣ್ಣ ಬಂದುಬಿಟ್ಟೆ ಅಂತ. ಭೂಲೋಕದಲ್ಲಿ ಅಲ್ಲ ಅದು, ಇನ್ನೊಂದು ಲೋಕದಲ್ಲಿ ಇಬ್ಬರು ಮಾತನಾಡೋದು. ಅಲ್ಲಿಂದ ಅಣ್ಣ ಮತ್ತು ತಮ್ಮ ಇಬ್ಬರು ಕೂಡ ತಮ್ಮ ತಮ್ಮ ಹಿಂದಿನ ಬದುಕಿನ, ಅಂದರೆ ಇದು ಶಿವರಾಮ ಕಾರಂತರ ಅಳಿದ ಮೇಲೆಯಲ್ಲಿ ಆ ಕಾದಂಬರಿ ಆರಂಭವಾಗುವಾಗಲೇ ಕಥಾನಾಯಕ ಸತ್ತಿರ್ತಾನೆ, ಯಶವಂತರಾಯರು ಇರೋದೇ ಇಲ್ಲ ಅದರಲ್ಲಿ.
ಆದ್ದರಿಂದ ಯಶವಂತರಾಯರು ತೀರಿ ಹೋದ ಮೇಲೆ ಯಶವಂತರಾಯರು ಬಿಟ್ಟು ಹೋದ ನೆನಪುಗಳು ಏನಿದೆ, ಆ ನೆನಪುಗಳನ್ನು ಶ್ರೀಮಾನ್ ಸತೀಶ್ ಜಾರಕಿಹೊಳಿ ಅವರು ಬಂದಿದ್ದಾರೆ, ನಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತ. ಸೊ ಈ ಪುಸ್ತಕ ಆರಂಭ ಆದಾಗ ಇದರ ಕಥಾನಾಯಕರು ಅವರಿಬ್ಬರು ಕೂಡ ಲೌಕಿಕದಲ್ಲಿ ಇರುವುದಿಲ್ಲ, ಅಲೌಕಿಕದಲ್ಲಿ ಮಾತಾಡ್ತಾರೆ. ಆಮೇಲೆ ನೆನಪುಗಳನ್ನು ಬಿಚ್ಚಿಕೊಂಡು ಹೋಗ್ತದೆ. ನಾನು ಆಗಲೇ ಹೇಳಿದಾಗ ಇದನ್ನು ನೀವು ಓದಬೇಕು ಮತ್ತು ಇದನ್ನು ಎದೆಗೆ ಅಪ್ಪಿಕೊಳ್ಬೇಕು. ಇದು 3 ತಲೆಮಾರಿನ ಕತೆ ಅಂತ ಇವರು ಹೇಳ್ತಾರೆ. ಅಂದರೆ ಆ್ಯಕ್ಚುಲಿ ಇದು 2 ತಲೆಮಾರು, ಆದರೆ ಜಯಕುಮಾರ್ ಅದನ್ನು ಸ್ವಲ್ಪ ಉದಾರವಾಗಿ 3 ತಲೆಮಾರು ಅಂತ ಹೇಳ್ತಾರೆ. ಒಂದನೇ ತಲೆಮಾರಿನಲ್ಲಿ ಅವರ ಅಮ್ಮ ಕುಞ್ಞಕ್ಕ, ಕುഞ്ഞಮ್ಮ, ಎರಡನೇವರು ಅವರ ಅಣ್ಣ ಚಂದ್ರಶೇಖರ್, ಮೂರನೆಯವರು ಸ್ವತಃ ಜಯಕುಮಾರ್. ಜಯಕುಮಾರನ್ನ ಕಳೆದ 35-40 ವರ್ಷದಿಂದ ನಮಗೆ ಗೊತ್ತಿರೋದರಿಂದ ಅವರು ಇದರಲ್ಲಿ ಏನು ಬರೆದಿದ್ದಾರೆ ಅದಕ್ಕಿಂತ ಹೆಚ್ಚು ನಮಗೆ ಗೊತ್ತಿದೆ. ಅವರು ಅದನ್ನು ಹೆಚ್ಚು ಬರೀಲಿಲ್ಲ, ಬಹುಶಃ ಇನ್ನೊಂದು ಪುಸ್ತಕಕ್ಕೋಸ್ಕರ ಅವರು ಅದನ್ನು ಮಿಗಿಲಾಗಿಟ್ಟಿದ್ದಾರೆ. ಆದರೆ ಅವರ ಅಮ್ಮ ಮತ್ತು ಅಣ್ಣನ ಬಗ್ಗೆ ಬರೆದ ವಿವರಗಳೇನಿದೆ ಇದು ನನ್ನ ಪ್ರಕಾರ ಕನ್ನಡ ಸಾಹಿತ್ಯ ಲೋಕಕ್ಕೆ ಅಥವಾ ಕನ್ನಡ ಆತ್ಮಚರಿತ್ರೆ ಲೋಕಕ್ಕೆ ಕೊಟ್ಟ ಅತ್ಯಂತ ಅಮೂಲ್ಯವಾದ ಕೊಡುಗೆ. ಚಿಕ್ಕ ಪುಸ್ತಕ ಇದು, ಆದರೆ ಇದರಲ್ಲಿ ಅವರು ಮಂಡಿಸಿದ ವಿಷಯಗಳನ್ನು ಒಂದು ಎರಡು ವಿಷಯ ಮಾತ್ರ ಹೇಳ್ತೇನೆ ಎಷ್ಟು ಇಂಪಾರ್ಟೆಂಟ್ ಅಂತ. ಇವರ ಅಮ್ಮ ಕುഞ്ഞಮ್ಮ ತೀಯ ಸಮುದಾಯದಲ್ಲಿ ಹುಟ್ಟಿ ಕೊಡಗಿನ ಬೋಯಿಕೇರಿ ಎಂಬಲ್ಲಿ, ಮಡಿಕೇರಿಯಿಂದ ಸುಮಾರು 9 ಕಿಲೋಮೀಟರ್ ದೂರದ ಬೋಯಿಕೇರಿ ಎಂಬಲ್ಲಿ ಒಂದು ಎಸ್ಟೇಟ್ನಲ್ಲಿ ಕೆಲಸ ಮಾಡುತ್ತಿರುವ ಕೂಲಿ ಹೆಣ್ಣುಮಗಳು. ಯಾವ ಆಸೆ ಆಕಾಂಕ್ಷೆಗಳು ಕನಸುಗಳು ಇಲ್ಲದೆ ಸುಮ್ಮನೆ ತೋಟದಲ್ಲಿ ಕೆಲಸ ಮಾಡುತ್ತಿರುವಂಥ ಒಂದು ಹೆಣ್ಣು ಮಗಳು. ಸ್ಫುರದ್ರೂಪಿ, ಚೆನ್ನಾಗಿ ಕೆಲಸ ಮಾಡ್ತಾ ಇದ್ರು, ಪ್ರಾಮಾಣಿಕಳು. ಅದೇ ಎಸ್ಟೇಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕೃಷ್ಣ ನಾಯರ್ ಎಂಬವರು ಅವಳನ್ನು ಮದುವೆ ಆಗ್ತಾರೆ. ಮದುವೆ ಆದ ಮೇಲೆ ಇದು ಪಾಲ್ಘಾಟಿನವರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಕೊಡಗಿನಿಂದ ಪಾಲ್ಘಾಟಿಗೆ ಹೋಗ್ತಾರೆ. ಆ ಪಾಲ್ಘಾಟಿನ ಮನೆಯಲ್ಲಿ ನಾಯರ್ ಜನಾಂಗದ ಒಬ್ಬ ಕೃಷ್ಣ ತೀಯ ಜನಾಂಗದ ಒಂದು ಹೆಣ್ಣು ಮಗಳನ್ನು ತಂದಾಗ ಸಾಕಷ್ಟು ಪ್ರಸಿದ್ಧವಾದ ಬ್ರಿಟಿಷ್ ಕಾಲದ ಆ ಮನೆಯಲ್ಲಿ ಸಾಕಷ್ಟು ತಳಮಳಗಳು ಉಂಟಾಗಿವೆ. ಅದರ ಎಲ್ಲ ವಿವರಗಳನ್ನು ನಾವು ಊಹಿಸಿಕೊಳ್ಬೋದು. ಜಯಕುಮಾರ್ ಅದನ್ನು ತುಂಬ ವಿವರವಾಗಿ ಬರೆಯುವುದಿಲ್ಲ, ಯಾಕಂದರೆ ಆಗಿಷ್ಟೇ ಅವರ ಅಮ್ಮ ಮದುವೆ ಆಗಿದ್ದರೆ ಇವರು ಹುಟ್ಟಲೇ ಇಲ್ಲಲ್ವ, ಮತ್ತು ವಿವರಗಳನ್ನು ಎಲ್ಲಿ ನೋಡಿದ್ದರೆ ಬರಿಬೋದು ಅವರು. ಅಮ್ಮ ಹೇಳಿದ್ದನ್ನು, ಅಣ್ಣ ಹೇಳಿದ್ದನ್ನು ಅವರು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಆದರೆ ಇದನ್ನು ಹೆಂಗೆ ಕರೆಯೋದು? ಆದರೆ ಕಾರಣಾಂತರಗಳಿಂದ ಒಂದು 3 ವರ್ಷ 2 ಮಕ್ಕಳಾಗ್ತಾರೆ. ಒಬ್ಬರು ಚಂದ್ರಶೇಖರ್, ಇನ್ನೊಂದು ಮಗು. 2 ಮಕ್ಕಳಾಗುವ ಹಾಗೆ ಇನ್ನೇನು ಬದುಕು ತೆರೆದುಕೊಳ್ತದೆ ಅಂತ ಅನ್ನುವಷ್ಟರಲ್ಲಿ ಕೃಷ್ಣನ್ ನಾಯರಿಗೆ ಒಂದು ವಿಶೇಷವಾದ ಕಾಯಿಲೆ ಬಂದು ಜ್ವರದಿಂದ ತೀರ್ಕೊಳ್ತಾರೆ. ನೋಡಿ, ಒಂದು ಪ್ರಯಾಣ ಇದೆ.
ಪ್ರಯಾಣ ಅಂದಾಗ ನನಗೆ ಇವತ್ತು ಫೋಟೋ ಫಿಲ್ಮ್ ಇದೆ, ದಯವಿಟ್ಟು ಅದನ್ನು ನಾನು ಈ ವೇದಿಕೆಯನ್ನು ದುರುಪಯೋಗ ಪಡಿಸ್ಕೊಳ್ತೇನೆ ಅಂತ ತಿಳ್ಕೊಬೇಡಿ. ಫೋಟೋ ಫಿಲ್ಮ್ ದಯವಿಟ್ಟು ನೋಡಿ, ಅದರಲ್ಲಿ ಒಂದು ಪ್ರಯಾಣ ಇದೆ. ರಾಯಚೂರಿನಿಂದ ಬಂದ ಒಂದು ಹುಡುಗ ಬೆಂಗಳೂರಿಗೆ ಬಂದು ಅಪ್ಪ ಕೂಲಿ ಮಾಡ್ತಾ ಇದ್ದಾನೆ, ಅಪ್ಪನೊಟ್ಟಿಗೆ ಹೋಗಿ ವಿಧಾನಸೌಧದ ಎದುರು, ವಿಧಾನಸೌಧ ಪವರ್ ಸೆಂಟರ್, ಅದರ ಎದುರು ಒಂದು ಫೋಟೋ ತೆಗೆಸ್ಕೊಳ್ಬೇಕು ಅಂತ ಬಂದ ಹುಡುಗನಿಗೆ ಅದೇ ದಿವಸ ರಾತ್ರಿ ನಮ್ಮ ಸನ್ಮಾನ್ಯ ಮೋದಿಯವರು ಏನು ತಯಾರಿ ಇಲ್ಲದೆ ಲಾಕ್ಡೌನ್ ಘೋಷಿಸಿಬಿಡ್ತಾರೆ. ಅವನಿಗೆ ಮರುದಿವಸ ಫೋಟೋ ತಗೊಳ್ಳಿಕ್ಕೆ ವಿಧಾನಸೌಧಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಕೂಲಿ ಇಲ್ಲದೆ ಅಪ್ಪನಿಗೆ ಹೆಚ್ಚು ಕಾಲ ಬದುಕಲಿಕ್ಕೂ ಕೂಡ ಆಗೋದಿಲ್ಲ. ಆದ್ದರಿಂದ ಮಗ ನಾವು ವಾಪಸ್ಸು ರಾಯಚೂರಿಗೆ ಹೋಗುವ ಅಂತ ಅಪ್ಪನು ಮಗನು ಹೊರಡುವುದು. ಬೆಂಗಳೂರಿಂದ ರಾಯಚೂರುವರೆಗೆ ನಡೆಯುವುದೇ ಫೋಟೋ ಫಿಲ್ಮ್. ಅದು ಅದ್ಭುತವಾದ ಫಿಲ್ಮ್. ನೋಡಿ, ಮಾತು ತಪ್ಪು ತಿಳ್ಕೊಳ್ಬೇಡಿ, ಯಾರು ಯಾರು ತಪ್ಪು ತಿಳ್ಕೊಳ್ಬೇಡಿ. ಕನ್ನಡ ಸಾಹಿತ್ಯ ನಮ್ಮ ಕಣ್ಣೆದುರೇ ಲಕ್ಷಾಂತರ ಜನ ಸತ್ತ ಕೊರೋನಾವನ್ನ ಭಾಷೆಯಲ್ಲಿ ಹಿಡಿದಿಡುವಲ್ಲಿ ವಿಫಲವಾಗಿದೆ. ಒಂದೋ ಎರಡೋ ಕೃತಿಗಳು ಬಂದಿದೆ, ಫೇಸ್ಬುಕ್ಕಲ್ಲಿ 3-4 ಪದ್ಯಗಳು ಬಂದಿದೆ. ಆದರೆ ಈ ಫೋಟೋ ಫಿಲ್ಮ್ ನಮ್ಮನ್ನು ಕಾಡುವಷ್ಟು, ಆ ಸೂಕ್ಷ್ಮಗಳನ್ನು ಹಿಡಿದಿಷ್ಟಷ್ಟು ಕನ್ನಡ ಸಾಹಿತಿಗಳಿಗೆ ಅದನ್ನು ಹಿಡಿಲಿಕ್ಕೆ ಆಗದೇ ಇರುವುದುಂಟಲ್ಲ. ಅಂದರೆ ಎಲ್ಲಿ ಸಾಹಿತಿಗಳು ಸೋತರೋ ಅಲ್ಲಿ ಸಿನಿಮಾ ಮಾಧ್ಯಮ ಗೆದ್ದಿತು ಎಂಬುದು ಆ ಮಾಧ್ಯಮದ ಶಕ್ತಿಯೂ ಹೌದು, ನಮ್ಮ ವೈಫಲ್ಯದ ಪ್ರಶ್ನೆ ಕೂಡ ಹೌದು. ಇರಲಿ, ಅದು ಬೇರೆ ವಿಷಯ. ಅಂಥದೇ ಒಂದು ಪ್ರಯಾಣ ಇಲ್ಲಿದೆ, ಕುഞ്ഞಮ್ಮನ ಪ್ರಯಾಣ. ಅಲ್ಲಿ ಕೃಷ್ಣನಾಯರು ಸತ್ತ ಮೇಲೆ ಆ ಮನೆ ಮೊದಲಿನಾಗಿ ಇರುವುದಿಲ್ಲ. ಕೃಷ್ಣನಾಯರಿಗೆ ಮನೆ ಮೇಲೆ ಹಿಡಿತಾ ಇತ್ತು, ಬೇರೆಯವರೆಲ್ಲ ಯಾರು ಹೆದರಿಕೊಳ್ತಾ ಏನೋ ಇದ್ರು. ಆದರೆ ಕೃಷ್ಣನಾಯರು ಸತ್ತ ಕೂಡಲೇ ಕುഞ്ഞಮ್ಮ ಮತ್ತು ಕುഞ്ഞಮ್ಮನ ಎರಡು ಮಕ್ಕಳನ್ನು ಕೊಲ್ಲುವುದಕ್ಕೆ ಪ್ಲಾನ್ ಆಗ್ತದೆ, ವಿಷ ಹಾಕಿ ಕೊಲ್ಲುವುದಕ್ಕೆ. ನೋಡಿ ಎಂಥ ಎಂಥ ವಿಚಿತ್ರ ಸಿನಿಮಾದ ಕಥೆಗಳು ಇದು. ಆದರೆ ಕೃಷ್ಣನಾಯರ್ನ ಗೆಳೆಯ ದಾಮೋದರ ಮೆನನ್ ಎಂಬವರಿಗೆ ಇದು ಗೊತ್ತಾಗ್ತದೆ. ಒಬ್ಬಳು ಕೆಲಸದವಳ ಮೂಲಕ ಗೊತ್ತಾಗ್ತದೆ. ಕೆಲಸದವಳು ಹೇಳ್ತಾರೆ, ನೀವು ಇಲ್ಲೇ ಇದ್ದರೆ ನಿನ್ನ ನಾಳೆ ವಿಷ ಹಾಕಿ ಕೊಲ್ತಾರೆ ಅಂತ. ಸೊ ಕುഞ്ഞಮ್ಮ ಎರಡು ಮಕ್ಕಳನ್ನ ಕಟ್ಟಿಕೊಂಡು, ಒಂದು ಚಿಕ್ಕ ಮಗು, ಇನ್ನೊಂದು ಸ್ವಲ್ಪ ದೊಡ್ಡ ಮಗು, ದಾಮೋದರ್ ಮೆನನ್ ಅವರ ಮನೆಗೆ ಹೋಗಿ ಅಲ್ಲಿಂದ ದಾಮೋದರ್ ಮೆನನ್ ಸೂಚಿಸುವ ಪ್ರಕಾರ ಯಾರೋ ಎರಡು ಜನ, ಇವಳಿಗೆ ಯಾರೂ ಗೊತ್ತಿಲ್ಲ, ಆದರೆ ನಿನ್ನನ್ನು ಕ್ಷೇಮವಾಗಿ ಇವರು ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಆ ಪಾಲ್ಘಾಟಿನಿಂದ ದಾಮೋದರ ಮೆನನ್ ಕೊಟ್ಟಂತ ಎರಡೋ ಮೂರು ಜನರನ್ನು ಇಟ್ಟುಕೊಂಡು, ವಡಿವೇಲು ಅಂತ ಒಬ್ಬ ಬರ್ತಾನೆ, ಈ ಥರ ಅವರನ್ನ ಕಟ್ಟಿಕೊಂಡು ಆ ಅಯ್ಯಮ್ಮ, ಆ ತಾಯಿ ಕುഞ്ഞಮ್ಮ 280 ಕಿಲೋಮೀಟರ್ ನಡೀತಾಳೆ ನೋಡಿ ಬೋಯಿಕೆರೆಗೆ. 280 ಕಿಲೋಮೀಟರ್ ಎರಡು ಮಕ್ಕಳನ್ನು ಇಟ್ಟುಕೊಂಡು, ಗೊತ್ತು ಇಲ್ಲ, ಗುರಿ ಇಲ್ಲ, ತನ್ನ ಜೊತೆಗೆ ಬರುವ ಇಬ್ಬರು ಯಾರು ಅಂತಲೂ ಗೊತ್ತಿಲ್ಲ, ಆದರೆ ಪ್ರಯಾಣ 280 ಕಿಲೋಮೀಟರ್ ಪ್ರಯಾಣ ಮಾಡಿ ಅದೇ ಬೋಯಿಕೇರಿ ಎಸ್ಟೇಟಿಗೆ ಬಂದು ಕೆಲಸಕ್ಕೆ ಸೇರ್ತಾರೆ. ಅಲ್ಲೇ ಇದ್ದವಳು, ಕೂಲಿಯಾಗಿದ್ದವಳು ಮತ್ತೆ ಅಲ್ಲಿಗೆ ಬಂತು.
ಕೆಲವರು ಕೆಲಸ ಕೊಡುವುದಿಲ್ಲ, ಕೆಲವರು ಕೆಲಸ ಕೊಡ್ತಾರೆ. ಯಾಕಂದ್ರೆ ಗೊತ್ತಾಗ್ತದೆ ಇವಳು ಇಲ್ಲೇ ಕೆಲಸ ಮಾಡಿಕೊಂಡಿದ್ಲು, ಯಾರೊಟ್ಟಿಗೆ ಓಡಿ ಹೋದ್ಲು, ಇವೆಲ್ಲ ಗೊತ್ತಿದೆ ನಿಮಗೆ ಜನ ಹೆಂಗೆ ಮಾತಾಡ್ತಾರೆ ಅಂತ. ಆದರೆ ಆ ತಾಯಿ ಬೋಯಿಕೇರಿಯಲ್ಲಿ ಎರಡು ಮಕ್ಕಳನ್ನು ಸಾಕ್ತಾಳೆ. ಆದರೆ ಆಕಸ್ಮಿಕವಾಗಿ ಒಂದು ಮಗು ತೀರಿ ಹೋಗ್ತದೆ. ಒಂದು ಮಗು ತೀರಿ, ಚಂದ್ರಶೇಖರ್ ಉಳಿತಾರೆ. ಅವ್ರ ಮಕ್ಕಳು ನೋಡಿ ನೋಡಿ ನನಗೆ ಭಾಳ ಸಂತೋಷ ಆಯಿತು, ಸಮಾಧಾನ ಆಯಿತು. ಯಾಕಂದರೆ ಆ ಪಾತ್ರ ಒಳಗೆ ಕೂತುಬಿಟ್ಟಿದೆ. ಈಗ ನಾವು ನೋಡಿ ಕುವೆಂಪುನ ನೆನಪಿನ ದೋಣಿಯಲ್ಲಿ ಇವೆಲ್ಲ ಎಷ್ಟು ಓದಿದ್ದೇವೆ. ಇಷ್ಟೆಲ್ಲ ಓದಿ ಆದ ಮೇಲೆಯೂ ಕೂಡ ಒಂದು ಕೃತಿ, ಸಣ್ಣ ಕೃತಿ ಎದೆ ಒಳಗೆ ಉಳೀತದೆ ಅಂತಂದರೆ ಅದು ಏನೋ ಇದೆ ಅಂತ ಅರ್ಥ, ಅದು ಸಮಥಿಂಗ್ ಇದೆ ಅಂತ ಅರ್ಥ. ಅದಕ್ಕೆ ಓದಬೇಕು ಅಂತ ಹೇಳೋದು ನಾವು. ಅವಳು ಬಂದುಬಿಡ್ತಾಳೆ. ಅಲ್ಲಿಗೆ ಬಂದು ಒಬ್ಬ ಮಗುವನ್ನು ಸಾಕಿಕೊಂಡು ಹೇಗೋ ನೋಡಿ, ಆ ಕಷ್ಟವನ್ನು ಭಾಷೆ ಹಿಡಿದಿಡುದು ಕಷ್ಟ, ಈ ಕಷ್ಟವನ್ನು ಭಾಷೆ ಹಿಡಿದಿಡುದು ಕಷ್ಟ. ಅವಳು ಏನು ಕೃಷ್ಣನಾಯರನ ನೆನಪಿನಲ್ಲಿ ಬದುಕಬೇಕೋ, ಅಲ್ಲಿ ಕಳೆದ ಒಂದು 3-4 ವರ್ಷದ 1929, 30, 31 ಅಂತ ಹೇಳ್ತಾರೆ ಅವರು, ಆ ಕಾಲಘಟ್ಟವನ್ನು ನೆನಪಿಸಿಕೊಳ್ಳೋದು. ಅಥವಾ ಈಗ ಈ ನಡುವೆ ಅಲ್ಲಿಗೆ ಇನ್ನೊಂದು ಪಾತ್ರ ಪ್ರವೇಶ ಆಗ್ತದೆ, ರಾಘವ ಅಂತ. ಅವನು ಮತ್ತು ಇವಳು ಇವಳು ಇವು ನೋಡಿ, ಆ ಹೆಣ್ಣು ಮಗಳನ್ನ ಈಗ ಏನಂದ್ರೆ ಒಬ್ಬ ನಿನ್ನನ್ನು ರಕ್ಷಿಸ್ತೇನೆ, ನಿನ್ನ ಜೊತೆ ನಾನು ಬದುಕುತ್ತೇನೆ ಅಂತಂದಾಗ ಆಯ್ತು ಅಂತ ಹೇಳಿಕೊಳ್ಳಬೇಕು. ಆ ಬೋಯಿಕೇರಿ ಮತ್ತು ಕೊಡಗಿನ ಎಸ್ಟೇಟ್ಗಳ ಕಥೆ ಇದೆಯಲ್ಲ, ಅದರ ಒಂದು ಸೂಚನೆ ಕೊಡ್ತಾರೆ ಜಯಕುಮಾರ್. ಅಲ್ಲಿ ಒಬ್ಬ ಡ್ರೈವರ್ನ ಮರ್ಡರ್ ಆಗ್ತದೆ. ಆಮೇಲೆ ಕೊಡಗಿನ ಎಸ್ಟೇಟ್ಗಳ ಒಳಗೆ ನಡೆಯುವ ಘಟನೆಗಳನ್ನ ಕನ್ನಡ ಸಾಹಿತ್ಯ ಇನ್ನೂ ಕೂಡ ಹಿಡಿದಿಡುವ ಧೈರ್ಯ ಮಾಡಲಿಲ್ಲ. ಯಾಕೆಂತಂದ್ರೆ ರಾಜುಗೆ ಆದ ಗತಿ ಅವನಿಗೂ ಆಗ್ತದೆ ಎಂಬ ಭಯ. ಇವೆಲ್ಲ ಕೆಲವು ಏನು ನಾವು ಎಷ್ಟೇ ಮುಂದೆ ಹೋದರೂ ಕೂಡ ಹಿಂದೆ ಉಳಿದಿರುವ ಕೆಲವು ಸಂಗತಿಗಳು. ಏನೇ ರಾಘವ ಅಂತ ಬರ್ತಾನೆ, ಆ ರಾಘವನಿಂದ ಅವಳಿಗೆ ಒಂದು ಮಗು ತೀರಿ ಹೋಗ್ತದೆ, ಚಂದ್ರಶೇಖರ್ ಇದ್ದಾರೆ, ಒಂದು ಮಗು ಹುಟ್ಟುತ್ತದೆ ರಾಘವನಿಂದ. ಆ ಮಗು ಜಯಕುಮಾರ್. ಈ ಶಾಲೆಗೆ ಹೋಗುವಾಗ ಮಗುವಿನ ಹೆಸರು ಕುಮಾರ ಅಂತ. ಆ ಅಣ್ಣ ಹೇಳ್ತಾನೆ, ಕುಮಾರ ಅಂದ್ರೆ ಕುಮಾರ, ಎಂತ ಕುಮಾರ, ರಾಜಕುಮಾರನೋ ಅಥವಾ ಪ್ರೇಮ ಕುಮಾರನೋ ಏನೋ ಬೇಕಲ್ಲ, ಏನೊಂದು ಬೇಕು ಅಂತ ಹೇಳ್ತಾರೆ. ಕುಮಾರ ಅಂತ ಹೆಸರು, ಏನೋ ಬೇಕಲ್ಲ, ಸರಿ ರಾಜಕುಮಾರ. ಇನಿಷಿಯಲ್ ಜಯಕುಮಾರ್, ಜಯಕುಮಾರ್ ಅಂತ ಇನಿಷಿಯಲ್ ಆರ್ ಅಂತ ಸೇರ್ತಾರೆ. ಈ ಆರ್ ಎಲ್ಲಿ ನಾವು ಜಯಕುಮಾರ್ ಬಹಳ ಚೆನ್ನಾಗಿ ಬರ್ತಾರೆ ಪುಸ್ತಕದಲ್ಲಿ. ಆ ಆರ್ ಎಂಬುದು ರಾಘವ, ನನಗೆ ಇನಿಷಿಯಲ್ ಹಾಕ್ಲಿಕ್ಕೆ ಮಾತ್ರ ಬಂದು ಹೋದ ಪುಣ್ಯಾತ್ಮವ ಅಂತ. ಅವ ಬಂದದ್ದು ಆಮೇಲೆ ಏನ್ ಮಾಡ್ತಾನೆ, ಇವರು ಹುಟ್ಟುವಾಗ ಅವ ಇರುವುದಿಲ್ಲ, ಅಲ್ಲಿ ಇದ್ದ ಮನೆಯಲ್ಲಿ ಇದ್ದ ಒಂದು ಚೂರು ಹಣ ಗಿಣ ಎಲ್ಲ ಕಟ್ಟಿಕೊಂಡು ಅವ ಅಲ್ಲಿಂದ ಓಡಿದಾನೆ. ಸೊ R Jayakumar ಅಂತ ನೋಡಿ, R Jayakumar, ಈ ಆರ್ ಎಲ್ಲಿದ್ದಾನೆ ಅಂತ.
ನಮ್ಮ ಪುರಾಣದಲ್ಲಿ ಮೇಲೆ 7 ಲೋಕ, ಕೆಳಗೆ 7 ಲೋಕ, ಭೂಲೋಕ, ಭೂರಲೋಕ, ಸುರಲೋಕ, ಜನಲೋಕ, ತಪೋಲೋಕ, ಸತ್ಯಲೋಕ, ಕೆಳಗೆ ಆತಳ, ವಿತಳ, ಸುತಳ, ತಳತಳ, ಪಾತಾಳ, ಮಹಾತಳ. ಈ 14 ಲೋಕಗಳಲ್ಲಿ ನೀವು ಕೇಳಿದ್ರು ಕೂಡ ಈ 6 ಎಲ್ಲಿದೆ ಅಂತ ಕೇಳಿದ್ರೆ ಉತ್ತರ ಇಲ್ಲ ಅದಕ್ಕೆ. ಇಂಥ ಒಂದು ಕೃತಿ ನೋಡಿ. ಆರ್ ರಾಘವ ಎಲ್ಲಿದ್ದಾನವ ನೋಡಿ ಅಲ್ಲ, ಇವರು ಯಾಕೆ ಬಂದ? ಹೇಗೋ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾ ಇದ್ದಂತಹ ಹೆಣ್ಣು ಮಗಳಿಗೆ ಇನ್ನೊಂದು ಮಗು ಕೊಡ್ಲಿಕ್ಕೆ ಯಾಕೆ ಬಂದ ಅವನು? ಇವೆಲ್ಲ ಗಿರೀಶ್ ಕಾರ್ನಾಡರ ಯಾವುದೋ ನಾಟಕದಲ್ಲಿ ಬಂದಾಗೆ ಇದೆಲ್ಲದರ ಅರ್ಥವೇನು ದೇವರೇ, ಇದರೆಲ್ಲದರ ಅರ್ಥವೇನು ಏನು ಗೊತ್ತಿಲ್ಲ. ಬದುಕು ಬಂದಿದೆ. ಜಯಕುಮಾರ್ ಅದನ್ನು ಸ್ವೀಕರಿಸ್ತಾರೆ. ಮತ್ತು ಅಲ್ಲಿಂದ ಶಾಲೆಗೆ ಸೇರ್ತಾರೆ. ಆಮೇಲೆ ಕುಂದಾಪುರಕ್ಕೆ ಹೋಗ್ತಾರೆ. ಅಷ್ಟೊತ್ತಿಗೆ ಅವರ ಅಣ್ಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಲಿ ಚಂದ್ರಶೇಖರ್ ಒಂದು ಕೆಲಸಕ್ಕೆ ಸೇರ್ತಾರೆ. ತಮ್ಮನನ್ನು ನೋಡಿಕೊಳ್ತಾರೆ. ಅಲ್ಲಿಂದ 1900 ಅಮ್ಮ ತೀರಿ ಹೋಗ್ತಾರೆ, 97 2001. ಸೊ ಆಮೇಲೆ ಅಣ್ಣ ನೋಡ್ಕೊಳ್ತಾರೆ. ಅಣ್ಣನ ಬಗೆಗೆ, ಯಾಕಂದರೆ ಅಪ್ಪ ಇಲ್ಲ ಅಮ್ಮ ಇಲ್ಲ, ಆಗ ಒಬ್ಬ ನೋಡಿಕೊಳ್ಳುವ ಇದ್ದಾನಲ್ಲ, ಅಪ್ಪನ ಜಾಗವನ್ನು ಅಮ್ಮನ ಜಾಗವನ್ನು ತುಂಬುವ ಒಬ್ಬ ಇದ್ದಾನಲ್ಲ ಅಣ್ಣ, ಅದನ್ನು ಜಯಕುಮಾರ್ ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅಣ್ಣನ ಮೇಲಿನ ಅಸ್ಖಲಿತ ಅವ್ರು ಹೇಳ್ತಾರೆ, ಅವ ಅಣ್ಣ ಹೇಗಿದ್ದ ಅಂತ ಹೇಳಿದ್ರೆ ಅವರೊಂದು ಫಿಲಾಸಫಿಯ ಮಾತು ಹೇಳ್ತಾರೆ. ಇದು ನಮ್ಮ ನಾಗರಾಜ್ ಅವರಿಗೆ ಗೊತ್ತಿರ್ತದೆ. ಋಗ್ವೇದದ ನಾಸದೀಯ ಸೂತ್ರದಲ್ಲಿ ಒಂದು ಮಾತು ಬರ್ತದೆ, ಈ ಭೂಮಿ ಹೇಗೆ ಉಂಟಾಯಿತು ಅಂತಂದಾಗ ಇಲ್ಲ, ಏನೂ ಇಲ್ಲ, ಇಲ್ಲ ಎಂಬುದೂ ಇಲ್ಲ ಅಂತ, ಇಲ್ಲ ಇಲ್ಲ ಎಂಬುದೂ ಇಲ್ಲ ಅಂತ. ಬಸ್ ಅದನ್ನು ಅಲ್ಲಮ ಕೂಡ ಮತ್ತೆ ಹೇಳ್ತಾನೆ, ಇಲ್ಲ ಇಲ್ಲ ಎಂಬುದೂ ಇಲ್ಲ ಅಂತ. ಸೊ ಒಂದು ಒಂದು ಬಹಳ ಏನೋ ಕಾಡುವ ಪ್ರಶ್ನೆ ಅದು. ಆ ಥರ ಅಣ್ಣನ ಬಗ್ಗೆ ಹೇಳ್ತಾರೆ, ಚಂದ್ರಶೇಖರ್ ಅಣ್ಣನಿಗೆ ಎಲ್ಲವೂ ಇತ್ತು, ಏನೂ ಇರಲಿಲ್ಲ ಅಂತ ಈ ಮಾತನ್ನು ಹೇಳ್ತಾರೆ ಅವರು. ಹೀಗಾಗಿ ಈ ಕೃತಿ ಒಳಗಡೆ ಇದೆಯಲ್ಲ, ಸಣ್ಣ ಕೃತಿ, ಅದರ ಬದುಕಿನ ಬಗೆಗೆ ಒಂದು ದೊಡ್ಡ ತತ್ವಶಾಸ್ತ್ರ ಇದೆ, ಒಂದು ಫಿಲಾಸಫಿ ಇದೆ. ಆ ಫಿಲಾಸಫಿ ಎಲ್ಲಿಂದ ಹುಟ್ಟಿದೆ ಅಂದರೆ ಬದುಕಿನಿಂದ ಹುಟ್ಟಿದೆ, ಅಮ್ಮನಿಂದ ಹುಟ್ಟಿದೆ, ಅಣ್ಣನಿಂದ ಹುಟ್ಟಿದೆ. ಸೊ ಚಂದ್ರಶೇಖರ್ ಅವರು ಇವರನ್ನು ನೋಡ್ತಾರೆ. ಒಂದೇ ಒಂದು ಘಟನೆ ಹೇಳಿ ನಿಲ್ಲಿಸ್ತೀನಿ ನಾನು. ಅವರು ಮೈಸೂರಿನಲ್ಲಿ ಮನೆ ಮಾಡಿ ಒಂದು ಸಾರಿ ಮೇಲೆ ಹತ್ತುವಾಗ, ಈ ಮೇಲೆ ಹತ್ತಲಿಕ್ಕೆ ಒಂದು ಇದು ಮಾಡಿರ್ತಾರೆ, ಹತ್ತಲಿಕ್ಕೆ ಏಣಿ ಮಾಡಿರ್ತಾರೆ. ಆ ಏಣಿಯಿಂದ ಹತ್ತುವಾಗ ಅವರು ಬಿದ್ದು ಬಿಟ್ಟಿರ್ತಾರೆ. ಆ ಮನೇಲಿ ಯಾರೂ ಇರಲಿಲ್ಲ, ಮಕ್ಕಳೆಲ್ಲ ಮೈಸೂರಲ್ಲಿ ಓದ್ತಾ ಇರ್ತಾರೆ, ಆ ಮನೇಲಿ ಯಾರೂ ಇರಲಿಲ್ಲ, ಅವರು ಬಿದ್ದು ಬಿಟ್ಟಿದ್ದಾರೆ. ಜಯಕುಮಾರ್ ಆ ದಿವಸ ಕಾರ್ ರಿಪೇರಿ ಮಾಡಲಿಕ್ಕೆ ಇಲಾವಲ್ಲ, ಸರ್ವಿಸ್ ಮಾಡಲಿಕ್ಕೆ ಇಲಾವಾಲಕ್ಕೆ ಹೋಗಿ ಅಣ್ಣನಿಗೊಂದು ಫೋನ್ ಮಾಡುವಂತ ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ ಅವರು, ಫೋನ್ ಎತ್ತಲ್ಲ. ಅಲ್ಲ ಕತೆ ಇದು ಹಿಂಗಾಗೋಯ್ತಲ್ಲ, ಯಾಕೆ ಅಣ್ಣ ಫೋನ್ ಎತ್ತಿದ್ದಿಲ್ಲ ಅಂತ ಹೋದರೆ ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ. ನೋಡಿ, ಈಗ ಸುಮ್ಮನೆ ಯೋಚನೆ ಮಾಡೋದು ನಾನು ಒಂದೊಂದು ಸಾರಿ, ಈಗ ಇವರು ಕಾರು ಸರ್ವಿಸಿಗೆ ಅದೇ ದಿವಸ ಹೋಗ್ಬೇಕಾ? ಹೋಗದಿದ್ರೆ ಅಥವಾ ಅದೇ ದಿವಸ ಬೀಳ್ಬೇಕು ಅವರು, ಏನು ಹೀಗೆ. ಆಮೇಲೆ ಅವರು ಬಹಳ ಕಾಲ ಬದುಕೋಲ್ಲ, ಒಂಥರ ಜೈನ ಮುನಿಗಳು ಸಲ್ಲೇಖನ ವ್ರತವನ್ನು ಕೈಕೊಂಡ ಹಾಗೆ ಕೊನೆಯ ದಿವಸಗಳು. ಯಾಕಂದರೆ ಅವರಿಗೆ ಬೇರೆ ಯಾರಿಗೂ ಭಾರವಾಗಿ ಉಳಿಯುವುದಕ್ಕೆ ಮನಸ್ಸಿಲ್ಲ, ಬೇರೆ ಯಾರಿಗೂ ತೊಂದರೆ ಕೊಟ್ಕೊಂಡು, ಮಕ್ಕಳಿದ್ದಾರೆ, ಡಾಕ್ಟರ್ ಇದ್ದಾರೆ, ಎಲ್ಲ ಇದ್ದಾರೆ, ನೋಡಿಕೊಳ್ಳೋರು ಇದ್ದಾರೆ, ಆದರೆ ಇವರಿಗೆ ತೊಂದರೆ ಕೊಡಬಾರದು ಎಂಬ ಕಾರಣಕ್ಕೆ ಅವರು ಸಲ್ಲೇಖನ ವ್ರತ ಥರ ಜೈನರ ಸಲ್ಲೇಖನ ವ್ರತವನ್ನು ಸ್ವೀಕರಿಸಿದಾಗೆ ಅನ್ನಾಹಾರವನ್ನು ತ್ಯಜಿಸಿ 2021ಕ್ಕೆ ತೀರಿ ಹೋಗ್ತಾರೆ. ಮೂರನೇ ತಲೆಮಾರು ಸ್ವತಃ ಜಯಕುಮಾರ್. ಜಯಕುಮಾರ್ ನೋಡಿ, ಅದೇ ಭಾಳ ಮುಖ್ಯವಾದ ನನಗೆ ಕೂಲಿ ಕೂಲಿ ಮಾಡ್ತಾ ಹೊಟ್ಟೆ ತುಂಬುತ್ತಾ ಇದ್ದಂಥ ಒಬ್ಬಳು ತಾಯಿ ಹೇಗೋ ಹೊಟ್ಟೆ ಬಟ್ಟೆ ಕಟ್ಟಿ, ನಮ್ಮ ಬಹುತೇಕ ತಾಯಿ ಅಂದ್ರೆ ನನ್ನ ತಾಯಿ ಹಾಗೆ ಇತ್ತು. ನನಗೆ 6 ವರ್ಷ ಆದಾಗ, ನನ್ನ 6 ವರ್ಷದವರೆಗೆ ನನ್ನ ಶಾಲೆಗೆ ಸೇರಿಸಿರಲಿಲ್ಲ. ಆಗ ಒಂದು ದಿವಸ ಅಮ್ಮ ಅಪ್ಪ ಜಗಳ, ನನಗೆ 6 ವರ್ಷ ಆಗಿತ್ತು, ಶಾಲೆಗಿಲ್ಲ. ನನ್ನ ಅಮ್ಮ 2 ಕಿವಿ ಓಲೆ ತೆಗೆದುಬಿಟ್ಟು ಅಪ್ಪನ ಕೈ ಕೊಟ್ಟು, ಇದನ್ನು ಯಾರಿಗಾದರೂ ಮಾರಿ ಇವನನ್ನು ಶಾಲೆಗೆ ಸೇರಿಸಿ ಅಂತ ಹೇಳಿದರು. ಅಲ್ಲಿಗೆ ಯಾಕಂದರೆ ನನಗೆ ಒಬ್ಬ ಪುರೋಹಿತ ಇವನ ಜಾತಕದಲ್ಲಿ ವಿದ್ಯಾಯೋಗ ಇಲ್ಲ ಅಂತ ಬರೆದು ಬಿಟ್ಟಿದ್ದ. ಹೌದು, ಆ ವಿದ್ಯಾಯೋಗ ನಮ್ಮ ಅಪ್ಪನಿಗೆ ಸ್ವಲ್ಪ ಯಕ್ಷಗಾನದವರು ಜಾತಕದ ಮೇಲೆ ನಂಬಿಕೆ ಅವರಿಗೆ. ಆದ್ದರಿಂದ ಅವರಿಗೆ ಮೊದಲು ದುಡ್ಡಿಲ್ಲ, ಅವ ಸರಿಯಾಗಿ ವಿದ್ಯಾಯೋಗ ಇಲ್ಲ ಅಂತ ಬರೆದಿದ್ದಾನೆ, ಆಯ್ತಲ್ಲ, ಶಾಲೆ ಕಳಿಸುವ ಕೆಲಸ ಇಲ್ಲಲ್ಲ, ಕೆಲಸ ಮಾಡ್ಕೊಂಡಿರಲಿ. ಹಾಗೆ ಅಮ್ಮ ಹೇಳೋದು, ಇವ ಚುರುಕಿದ್ದಾನೆ ನೋಡಿ, ಅಲ್ಲಿ ಬಂಟಮಲೆಲ್ಲ ಓಡಾಡ್ತಾನೆ, ಚುರುಕಿದ್ದ ಶಾಲೆ ಕಳಿಸಿ ಅಂತ. ಹೇ, ಅವನಿಗೆ ವಿದ್ಯೆ ಇಲ್ಲ ಅಂತ ಬರೆದಿದ್ದಾನೆ, ಅವನನ್ನು ಶಾಲೆಗೆ ಯಾಕೆ ಕಳಿಸೋದು? ಈಗ ಕೊನೆಗೆ ಅಮ್ಮ ಟಿಕ್ಕಿ ತೆಗೆದು ಕೊಟ್ಟು ನಾನು ಶಾಲೆಗೆ ಹೋದೆ. ನೋಡಿ ಅಮ್ಮಂದರು. ಹಾಗಾಗಿ ಜಗತ್ತು ಇವತ್ತು ಏನಾದರೂ ಮಾನವೀಯವಾಗಿ ಉಳಿದಿದ್ರೆ ಹೆಣ್ಣು ಮಕ್ಕಳಿಂದ. ಗಂಡಸರು ನಾವೆಲ್ಲ ಅವರು ಮಾಡಿಟ್ಟದನ್ನು ಉಪಯೋಗಿಸ್ತೇವೆ, ಕೆಟ್ಟ ಶಬ್ದದಲ್ಲಿ ಹೇಳಬೇಕಂದ್ರೆ ದೋಚುತ್ತೇವೆ. ಆದರೆ ಕಟ್ಟುವ ಕುಂಜಮ್ಮನ ಹಾಗೆ ಬದುಕನ್ನು ಕಟ್ಟುವ, ಕುಂಜಮ್ಮನ ಹಾಗೆ ಮಕ್ಕಳನ್ನು ಸಾಕುವ, ಕುಂಜಮ್ಮನ ಹಾಗೆ ಒಂದು ತತ್ವದರ್ಶನವನ್ನು ಜಗತ್ತಿಗೆ ಕೊಡುವುದು ಹೆಣ್ಣು ಮಕ್ಕಳಿಗೆ ಮಾತ್ರ ಸಾಧ್ಯ, ಅದು ನಿಜ. ಹಾಗಾಗಿ ಜಯಕುಮಾರ್ ಓದ್ತಾರೆ, BA ಪ್ರಥಮ. ಅದು ಆ ಕೂಲಿ ಹೆಣ್ಣು ಮಗಳ ಮಗನೊಬ್ಬ BA first ಬಂದಿರೋದು ಕೊಡಗಿಗೆ ಆಶ್ಚರ್ಯ.
ಅಣ್ಣ ಚಂದ್ರಶೇಖರ್.
ಅಣ್ಣ ಎಲ್ಲ ಬಂದರು. ಆದರೆ ಇವರಿಗೆ UPSC ಬರೀತಾರೆ, ಕೆಲಸ ಸಿಗ್ತದೆ, ಕೆಲಸ ಬಿಡ್ತಾರೆ, ಕೆಲಸ ಬಿಡ್ತಾರೆ. ಅದು 70ರ ದಶಕದ ಒಂದು ಕ್ರಾಂತಿಕಾರಿ ದರ್ಶನ. ಈಗ ಅಂಥ ಚಳುವಳಿಗಳು ನಡೆಯುವ ಸಾಧ್ಯತೆಗಳು ಬಹಳ ಕಡಿಮೆ ಇದೆ. ಬಟ್ 70ರ ದಶಕದಲ್ಲಿ ಆಯಿತು. ಆಮೇಲೆ ಅವರು SFIಯಲ್ಲಿ ಕೆಲಸ ಮಾಡಿದ್ದು ನಿಮಗೆಲ್ಲ ಗೊತ್ತಿದೆ, ಮಾನವ ಬಂಧುತ್ವ ವೇದಿಕೆಯಲ್ಲಿ ಕೆಲಸ ಮಾಡಿದ್ದು ಎಲ್ಲ ಗೊತ್ತಿದೆ. ಬೇಗ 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 ಹೋಗ್ತದೆ. ಆಮೇಲೆ ಲೀಲಾಕ್ಕನನ್ನು ಅವರು ಮದುವೆ ಆದರು. ಆ ಮದುವೆ ಹೆಂಗೆ ನಡೆಯಿತು ಅಂತ ಅದು ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಹೆಚ್ಚು ಕಡಿಮೆ ನನ್ನ ಮದುವೆನೂ ಹಂಗೆ ಆಯಿತು. ಹೌದು, ನನಗೆ ಬೆಳಿಗ್ಗೆ 9 ಗಂಟೆವರೆಗೆ ಇವತ್ತು 11 ಗಂಟೆಗೆ ಮದುವೆ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ.
ಅವಳನ್ನ ಕರ್ಕೊಂಡೋಗಿ ಎಲ್ಲೋ ಒಳಗೆ ಹಾಕ್ಬಿಟ್ಟಿದ್ರು. ಅವಳು ಹೆಂಗೋ ತಪ್ಪಿಸ್ಕೊಂಡು ಬಂದುಬಿಟ್ಟಿದ್ದಾಳೆ. ಇನ್ನು 2 ಗಂಟೆ ಒಳಗೆ ಮದುವೆ ಆಗಬೇಕು ಅಂತ. ಒಳ್ಳೆ ಕಥೆ ಆಯ್ತಲ್ಲ, ನನ್ನ ಹತ್ರ ತಾಳಿ ಇಲ್ಲ, ಚಿನ್ನ ಇಲ್ಲ, ದುಡ್ಡು ಇಲ್ಲ, ಎಂಥದ್ದಿಲ್ಲ, ಬರ್ತಾಳೆ ಅಂತಲೂ ಗೊತ್ತಿಲ್ಲ, ಅದು ಹೆಂಗೆ ಮದುವೆ ಆಗಬೇಕು? ಆಮೇಲೆ ನಮ್ಮ SFI Sunil Natekar ಅವರ ಅಣ್ಣ ಇಲ್ಲಿದ್ದಾರೆ. ಎಲ್ಲಿದ್ದಾರೆ ಸರ್? ಶ್ರೀನಿವಾಸ್. ನೋಡಿ, ಶ್ರೀನಿವಾಸ್ ನಾಟಕರ ತಮ್ಮ ಬಿಳಿಮಲೆ ಅವರೇ, SFI. ನೋಡಿ, SFI ನಮಗೆ ಇವೆಲ್ಲ ಬೇಕು ನೋಡಿ. ಬಿಳಿಮಲೆ ಅವರೇ, ನೀವು ಸುಮ್ಮನೆ ಬನ್ನಿ, ಮದುವೆ ನಾನು ಮಾಡಿಸ್ತೀನಿ ಅಂದವ. ಮಾಡಿಸ್ಬಿಟ್ಟೆ ಸರ್, 11:30ಗೆ ಮಾಡಿಸ್ಬಿಟ್ಟೆ. ಇದು ಸುಮಾರಾಗಿ ಹೀಗೆ ಲೀಲ. ಅದಕ್ಕೆ ನನಗೆ ಆ ಭಾಗ ಭಾಳ ಚೆನ್ನಾಗಾಯಿತು. ಸೊ ಇದೇ ಇರಲಿ, ನಾನು ಜಾಸ್ತಿ ಮಾತಾಡಿದೆ ಅಂತ ಅನಿಸುತ್ತೆ. ಈ ಪುಸ್ತಕ 3 ತಲೆಮಾರಿನ ಕಥೆ ಹೇಳ್ತದೆ. 3 ತಲೆಮಾರಿನ ಬದುಕಿನ ಕ್ರಮಗಳು ಭಿನ್ನ ಭಿನ್ನ. ಚಂದ್ರಶೇಖರ್ ಬದುಕು ಭಿನ್ನ, ಜಯಕುಮಾರ್ ಬೇರೆ, ಕುഞ്ഞಮ್ಮ ಬೇರೆ. ನನಗೆ ಆ ಕುഞ്ഞಮ್ಮ ಎಷ್ಟು ಕಾಡಿದ್ಲು ಅಂದರೆ, ಈ ಪುಸ್ತಕ ಓದಿದ ಮೇಲೆ ಜಯಕುಮಾರಿಗೆ ನಾನು ಫೋನ್ ಮಾಡಿದೆ, ಜಯಕುಮಾರ್ ನಿಮ್ಮ ಅಮ್ಮನ ಫೋಟೋ ಕಳಿಸು ನನಗೆ ಅಂತ. ಆಮೇಲೆ ಕಳಿಸಿದ್ರು. ಒಂದು ಅರ್ಧ ಗಂಟೆ ನೋಡ್ತಾ ಕೂತಿ, ಎಂಥ ತಾಯಿ ಇದು, ಎಂಥ ತಾಯಿ ಇದು, ಎಲ್ಲಿಂದ ಎಲ್ಲಿಗೆ 280 ಕಿಲೋಮೀಟ್ರ್ 2 ಮಕ್ಕಳನ್ನು ಒಂದು ಕಂಕುಳಲ್ಲಿ ಒಂದು ಹಾಕೊಂಡು, ಅದು ಎಲ್ಲಿಂದ ಆ ಪಾಲ್ಘಾಟಿಂದ ಕೊಡಗಿಗೆ ಈಗಲೂ ಕಷ್ಟ. ಅಲ್ಲಿ ಜಿಗಣೆ, ಸೊಳ್ಳೆ, ಮಣ್ಣಿನ ದಾರಿ, ಮಳೆ, ಭಯಾನಕ. ನಾನು ಬಂಟಮಲೆಯಲ್ಲಿ ಹುಟ್ಟಿದ್ದು, ನನಗೆ ಸುಮಾರಾಗಿ ಅರ್ಥ ಆಗ್ತದೆ ಅದು. ಇದು ಭಯಾನಕ ಇಂಥ ಒಂದು ಇದು. ಸೊ ಏನೇ ಇರಲಿ, ನಿಮ್ಮೆಲ್ಲರ ಪರವಾಗಿ ನಾನು ಒಂದು ಮಾತು ಕೊನೆಯಲ್ಲಿ ಹೇಳ್ತೇನೆ. ಜಯಕುಮಾರ್ ಅದೇನು ಸಣ್ಣ ಆರೋಗ್ಯದ ಸಮಸ್ಯೆ ಇದೆ ಅಂತ ಆಮೇಲೆ ನನಗೆ ಲೀಲಕ್ಕನು ಹೇಳಿದರು. ಅವರ ಆರೋಗ್ಯ ಸರಿಯಾಗಲಿ, ನಮ್ಮ ನಿಮ್ಮ ನಡುವೆ ಅವರು 100 ಕಾಲ ಇರಲಿ ಮತ್ತು ಇಂಥ ಅನೇಕ ಪುಸ್ತಕಗಳನ್ನು ಬರೀಲಿ. ನಮ್ಮ ಅರಿವನ್ನು ಹೆಚ್ಚಿಸಿದ ಜಯಕುಮಾರ್ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನನ್ನ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ.